ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆಯಲ್ಲಿ ಬಿಜೆಪಿ, ಕಾಂಗ್ರೆಸ್ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಅಭ್ಯರ್ಥಿಗಳು ಮತಪ್ರಚಾರದಲ್ಲಿ ತೊಡಗಿದ್ದಾರೆ. ತುಮಕೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಮತಯಾಚನೆ ಮಾಡಿದರು. ಶಾಸಕ ಜಿಬಿ ಜ್ಯೋತಿ ಗಣೇಶ್, ಮಾಜಿ ಶಾಸಕ ನೆ.ಲ ನರೇಂದ್ರಬಾಬು ಸೇರಿ ಮತ್ತಿತರರು ಪ್ರಚಾರದಲ್ಲಿ ಪಾಲ್ಗೊಂಡರು.
ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಳಿಕ ವಿ ಸೋಮಣ್ಣ, ಕ್ಷೇತ್ರದಲ್ಲಿ ಗುಣಮಟ್ಟದ ಶೈಕ್ಷಣಿಕ ಹಾಗೂ ಆರೋಗ್ಯ ಸೇವೆಯನ್ನು ಕಲ್ಪಿಸಲಾಗುವುದು, ಕೈಗಾರಿಕಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಈ ದೇಶದ ಒಂದು ಇತಿಹಾಸ ಇದೆ, ಭವಿಷ್ಯ ಇದೆ ಅನ್ನೋದನ್ನ ತೋರಿಸ್ಕೊಟ್ಟವರು. ಸಾಮಾನ್ಯ ಜನರ ಜೀವನದಲ್ಲಿ ಏನಾದರೂ ಒಂದಷ್ಟು ಬದಲಾವಣೆ ತರಬೇಕು ಅಂದಾಗ ನಾವು ಕೆಲವು ಆದ್ಯತೆ ಕೊಡಬೇಕಾಗ್ತದೆ. ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅನ್ನೋದು ಬಿಟ್ಟು ಸಾಮಾನ್ಯ ಜನರ ಜೀವನದ ನಾಡಿ ಮಿಡಿತದಲ್ಲಿ ಇವತ್ತು ಹೊಸ ನರಸಾಪುರದಲ್ಲಿ ನಮ್ಮ ಬಸವರಾಜಣ್ಣವರು ಇದ್ದಾಗ ಏನೆಲ್ಲ ಪ್ರಯತ್ನ ಮಾಡಿ ಅವರ ಶ್ರಮ ಹಾಕಿ ಇವತ್ತು ಅಲ್ಲೊಂದು ಫ್ಯಾಕ್ಟ್ರಿಗಳೆಲ್ಲ ಬಂದಿದೆ. HL ಬಂದಿದೆ ನಿಮ್ಮ ಗುಬ್ಬಿಯಲ್ಲಿ. ಅದಕ್ಕೆ ಬೇಕಾಗಿದ್ದಂಥ ಇನ್ಫ್ರಾಸ್ಟ್ರಕ್ಚರ್ ಒಂದು 10, 15, 20 ಒಳ್ಳೊಳ್ಳೆ ಸಾಫ್ಟ್ವೇರ್ಗಳನ್ನ ಮತ್ತೊಂದನ್ನ ಮಗದೊಂದನ್ನ ಒಂದಷ್ಟು ಗಾರ್ಮೆಂಟ್ ಫ್ಯಾಕ್ಟ್ರಿಗಳನ್ನ ತಗೊಂಡೋಗಿ ನೀವು ಬದಗಿರಿ ಕೊರಟಗೆರೆಗೆ ಹಾಕಿದ್ರೆ ಜನರ ಜೀವನದಲ್ಲಿ ಒಂದಷ್ಟು ಬದಲಾವಣೆ ಆಗೋದಿಲ್ವಾ?
narendra modi 10 ವರ್ಷಗಳ ಕಾಲ ಈ ದೇಶವನ್ನು ನೆನೆಸಿಕೊಂಡ ರೀತಿ, ದೇಶದ ಗೌರವವನ್ನು ಹೆಚ್ಚಿಸಿದ ಪರಿ, ದೇಶದ ರಕ್ಷಣೆಯನ್ನು ಮಾಡಿದ ವ್ಯವಸ್ಥೆ, ದೇಶದ ರೈತರನ್ನು ಕಾಪಾಡಿದ ಒಂದು ಅವರ ಆತ್ಮಸ್ಥೈರ್ಯ ತುಂಬಿದ ಕೆಲಸ, ಮತ್ತು ಫುಟ್ಪಾತ್ ವ್ಯಾಪಾರಿಗಳಿಂದ ಹಿಡಿದು ದೇಶದ ಸೈನಿಕರು, ದೇಶ ಕಾಯುವ ಸೈನಿಕರ ತನಕ ಆಡು ಮುಟ್ಟಿದ ಸೊಪ್ಪಿಲ್ಲ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವ ವ್ಯವಸ್ಥೆಯಲ್ಲಿ ಅವರೆಲ್ಲರನ್ನೂ ಮುಟ್ಟಿ ಎಲ್ಲರ ಬದುಕನ್ನು ಹಸಿರು ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ ಅನ್ನುವ ವಿಶ್ವಾಸ ಎಲ್ಲರ ಮನೆಯನ್ನು.
ದೂರದರ್ಶನದೊಂದಿಗೆ ವಿಧಾನ ಪರಿಷತ್ ಸದಸ್ಯ ವೈ ಎ ನಾರಾಯಣಸ್ವಾಮಿ, ದೇಶದ ಅಭಿವೃದ್ಧಿಗೆ ಪ್ರಧಾನಿ narendra modi ಸಾಕಷ್ಟು ಶ್ರಮಿಸಿದ್ದು, ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ ಗೆಲುವು ಸಾಧಿಸುವ ಗುರಿ ಇದೆ ಎಂದು ಹೇಳಿದರು.